Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 114. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯನ ಬಗ್ಗೆ ಹೇಗೆ ತಿಳ್ಕೊಂಡ ಅನ್ನೋದನ್ನು ಗುಣ ನೆನೆದು ಅವತ್ತು ಇಂದು ಯಾರೋ ಬಂದಿರೋ ಥರ ಫೀಲ್ ಆಯಿತು ಗುಣ ಅಂದಿದ್ದು ಕೇಳಿದ ಗುಣವಂತ್ ಮೊದಲೇ CCTV ಹಾಕಿಸಿದ್ರಿಂದ ಚೆಕ್ ಮಾಡ್ದ. ಆದರೆ ಅವತ್ತು ಗುಣವಂತ್ಗೆ ಯಾವ ಎವಿಡೆನ್ಸ್ ಕೂಡ ಸಿಗಲಿಲ್ಲ. ನೆಕ್ಸ್ಟ್ ಮನೆ ಕೆಲಸದವ್ರಿಗೆ ಮನೆ ಒಳಗೆ ಒಂದು ಕಣ್ಣು ಇಡೋಕೆ ಹೇಳಿದ್ದ. ಅವತ್ತು ಪಾತ್ರೆ ಎಲ್ಲ ತೆಳೆದು ಹೋಗಿದ್ರು ಕೆಲಸದವರು. ಅವತ್ತು ಬೆಳಿಗ್ಗೆ ನೋಡಿದ್ರೆ ಊಟನೂ ಖಾಲಿ ಮತ್ತು ಶಿಂಕ್ನಲ್ಲಿ ಪ್ಲೇಟ್ ಇರೋದು ನೋಡಿದ ಕೆಲಸದವರು ಗುಣವಂತ ಬಳಿ ಇದ್ರ ಬಗ್ಗೆ ಹೇಳಿದರು. ಅವನು ಸರಿ ಎಂದವನು ಅಲ್ಲೇ ಕಾರ್ ನಿಲ್ಲಿಸಿ ಒಂದು ದಿನ ಪೂರ್ತಿ ಕಾದಿದ್ದ ಆ ಕಳ್ಳನಿಗಾಗಿ. ಅವತ್ತು ರಾತ್ರಿ CCTV routine ಆಗುತ್ತಿದ್ದಂತೆ ತಮ್ಮ ಮನೆ ಕಾಂಪೌಂಡ್ ಹಾರಿ ಬಂದ ಒಬ್ಬ ಹುಡುಗನನ್ನು ನೋಡಿದ ಗುಣ ಸೈಲೆಂಟ್ ಆಗಿ ಅವನು ಎಲ್ಲಿ ಹೋಗ್ತಾನೋ ಹಾಗೆ ಫಾಲೋ ಮಾಡಿದ್ದ. ಬೆಳಗಿಗೆ ಅವನ ಮುಖ ಕಂಡಾಗಲೇ ಅದು ಅಗಸ್ತ್ಯ ಎಂದು ತಿಳಿದಿದ್ದು. ಈ ಮೊದಲೇ ಅಗಸ್ತ್ಯ ಇಂದು ಗಂಡ ಎಂದು ಗೊತ್ತಿದ್ರಿಂದ ಸ್ವಲ್ಪ ಸಮಯ ಇಂದು ರೂಮ್ಗೆ ಅವನು ಹೋಗಿ ಅವಳನ್ನು ನೋಡುತ್ತಾ ಹಾಗೆ ಮಲಗಿದ್ದು ನೋಡಿ ಕಳ್ಳ ಅಗಸ್ತ್ಯ ಎಂದುಕೊಂಡು ಅಲ್ಲಿಂದ ಹೋಗಿದ್ದ. ಮುಂದೆ ಇತ್ತ ಅಗಸ್ತ್ಯ ಗುಣವಂತಿಗೆ ಈ ವಿಷಯ ತಿಳಿದಿದೆ ಎಂದು ಗೊತ್ತಿರದೆ ಆರಾಮಾಗಿ ಇಂದು ಬಳಿ ಮಾತಾಡಿ ಬೇಗ ನನ್ನ ಜೊತೆ ಕರ್ಕೊಂಡು ಹೋಗಬೇಕು ಎಂದು ಯೋಚಿಸುವ ಹುಡುಗ ಒಮ್ಮೆ ಆ ಜಸ್ಸಿ ಅನ್ನೋ ಹುಡುಗಿ ಬಳಿ ಮಾತಾಡಬೇಕು. ಸಾರಿ, ನಾನಿನ್ನ ಲವ್ ಮಾಡ್ತಿಲ್ಲ, ನನ್ನ ಹೆಂಡತಿ ನಿನ್ನ ಫ್ರೆಂಡ್ ಇಂದು ಅಂತ ಹೇಳಿ ಅವಳಿಗೆ ತನ್ನ ಸಿಚುವೇಶನ್ನ ಅರ್ಥ ಮಾಡಿಸೋ ನಿರ್ಧಾರ ಮಾಡಿದ್ದ. ಆದರೆ ಆ ಹುಡುಗಿನ ಕಾಂಟ್ಯಾಕ್ಟ್ ಮಾಡೋದಾದರೂ ಹೇಗೆ ಎಂದು ಯೋಚಿಸುವ ಹುಡುಗನಿಗೆ ಮತ್ತೆ ಇಂದು ಬಳಿ ಆ ಜಸ್ಸಿ ಡೀಟೇಲ್ಸ್ ಕೇಳಿದ್ರೆ ಕೊಡ್ತಾಳೆ ಅನ್ನೋ ನಂಬಿಕೆ ಇರಲಿಲ್ಲ. ಆದರೆ ಅವನಿಗೆ ಗೊತ್ತಿಲ್ಲ ಅದು ಇಂದು ಕೈ ಮೀರಿ ಹೋಗಿದೆ ಅಂತ. ಆ ಜಸ್ಸಿ ಅನ್ನೋ ಹುಡುಗಿ ಮನಸ್ಸಲ್ಲಿ ಅಗಸ್ತ್ಯ ಆಲ್ರೆಡಿ ಪಟ್ಟಾಗಿ ಕೂತಿದ್ದಾನೆ ಎಂದು. ಎಸ್, ಜಸ್ಸಿ ಅಗಸ್ತ್ಯ ಯಾರು ಅನ್ನೋದು ತಿಳಿದೆ ತನ್ನ ಗೆಳತಿ ಗಂಡನನ್ನೇ ವರಿಸೋಕೆ ಬಯಸ್ತಿದ್ದಾಳೆ. ಹಾಗಾಗಿ ಅವರ ಅಂಕಲ್ ಬಳಿ ತನಗೆ ಈಗಾಗಲೇ ಫಿಕ್ಸ್ ಆಗಿರುವ ಮದುವೆ ಬೇಡ, ನಾನೊಂದು ಹುಡುಗನನ್ನು ಲವ್ ಮಾಡ್ತಿದ್ದೀನಿ, ನೋಡೋಕೆ ತುಂಬ ಚೆನ್ನಾಗಿದ್ದಾನೆ, ಇಂಡಿಯಾದ ಹುಡುಗ ಎಂದು ಗುಣವಂತ್ ಹೇಳಿದ ಡೀಟೇಲ್ಸ್ ಹೇಳಿದ್ದಾಳೆ. ಜಸ್ಸಿ ಅಂಕಲ್ ಅದನ್ನು ಜಸ್ಸಿ ಮನೆಯವರಿಗೆ ತಿಳಿಸಿದ್ರೆ ಈಗಾಗಲೇ ಎಂಗೇಜ್ಮೆಂಟ್ ಆಗಿದೆ, ಇನ್ನೇನು ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ, ಈಗ ಅವ್ರಿಗೆ ಈ ಮದುವೆ ಬೇಡ ಅಂದರೆ ಸುಮ್ಮನಿರ್ತಾರಾ? ಇದರಿಂದ ತಾವು ಕಾಪಾಡ್ಕೊಂಡು ಬಂದ ಘನತೆ ಗೌರವ ಎಲ್ಲ ಮಣ್ಣು ಪಾಲಾಗುತ್ತೆ ಎಂದು ತಮ್ಮ ಮಗಳಿಗೆ ತುಂಬ ಕನ್ವಿನ್ಸ್ ಮಾಡೋಕ್ಕೆ ನೋಡಿದರೆ ಜಸ್ಸಿ ಇಲ್ಲ, ಮದುವೆ ಅಂತ ಆದರೆ ಅವನನ್ನೇ ಆಗೋದು, ಇಲ್ಲ ನಾನು ಮದುವೆನೇ ಆಗಲ್ಲ, ಅಕಸ್ಮಾತ್ ನನ್ನ ಬಲವಂತದಿಂದ ಮದುವೆ ಮಾಡಿಸಿದ್ರು ನಾನು ಮದುವೆ ದಿನನೇ ಸತ್ತು ಹೋಗ್ತೀನಿ ಎಂದು ಬೆದರಿಕೆ ಹಾಕ್ತಾಳೆ. ಇರುವ ಒಬ್ಬ ಮಗಳ ಬಾಯಲ್ಲಿ ಸಾವಿರ ಮಾತು ಕೇಳಿದ ಜಸ್ಸಿ ಮನೆಯವರು ಸರಿ, ಒಮ್ಮೆ ಆ ಹುಡುಗನನ್ನ ನಮಗೆ ಮೀಟ್ ಮಾಡಿಸು ಎಂದಿದ್ರು. ಈ ಮಾತು ಕೇಳಿದ ಆ ಜಸ್ಸಿ ಕೂಡ ಸರಿ ಎಂದವಳು ಮೊದಲು ಆ ಅಗಸ್ತ್ಯ ಅನ್ನೋ ಹುಡುಗನಿಗೆ ನನ್ನ ಪ್ರೀತಿ ವಿಷಯ ಹೇಳಬೇಕು, ಎಷ್ಟು ಮದುವೆ ಆಗಿದ್ರು ಅವನ ಲುಕ್ಕೆ ಅವನ ನೇರ ಮಾತಿಗೆ ನಾನಂತೂ ಫಿದಾ ಆಗಿದ್ದೀನಿ ಎಂದು ಖುಷೀಲಿ ಇಂದು ಬಳಿ ಮಾತಾಡಿ ಆ ಹುಡುಗನನ್ನ ಮೀಟ್ ಮಾಡಿಸು ಎಂದು ಕೇಳಬೇಕು ಎಂದುಕೊಂಡಿದ್ಲು. ಆದರೆ ಇಂದು ತನ್ನ ಫ್ರೆಂಡ್ ಮನದಲ್ಲಿ ಏನಿದೆ ಅನ್ನೋದು ತಿಳಿದೆ, ಸದ್ಯ ಇಷ್ಟಕ್ಕೆ ಮುಗೀತಲ್ಲ, ಅವಳು ಮನೆಗೆ ಹೋಗ್ತಾಳೆ, ಇನ್ನೂ ಆರಾಮಾಗಿ ಇರಬೇಕು, ಮೊದಲು ಈ ಅಗಸ್ತ್ಯ ಅವ್ರನ್ನ ಇಲ್ಲಿಂದ ಕಳಿಸ್ಬೇಕು ಎಂದವಳ ಮನಸ್ಸು ಅಕಸ್ಮಾತ್ ಅಗಸ್ತ್ಯವರು ನನ್ನ ಕರೆದ್ರೆ ಅವ್ರ ಜೊತೆ ಎಂದಿತು. ಎಂದು ಹಾಗೆ ಕರೆಯೋ ಮನಸ್ಸಿದ್ರೆ ನನ್ನ ನೋಡಿದ ತಕ್ಷಣ ಮಾತಾಡ್ಸೋರು. ಕದ್ದು ಮುಚ್ಚಿ ನನ್ನ ನೋಡಿದ ಮಾತ್ರಕ್ಕೆ ಅವರಿಗೆ ನನ್ನ ಮೇಲೆ ಪ್ರೀತಿ ಇದೆ ಅನ್ನೋದು ಸುಳ್ಳು. ಆಗಿದ್ದಿದ್ರೆ ಅವತ್ತು ಒಂದು ಕ್ಷಣಕ್ಕಾದರೂ ನಾನು ಮಗುನ ಸಾಯಿಸೋ ಕೆಲಸ ಮಾಡಿರ್ತೀನ ಎಂದು ಯೋಚಿಸ್ತಿದ್ರು. ಹಾಗೆ ತಮಗೆ ತಾವೇ ಏನೋ ಒಂದು ವಿಷಯ ತಿಳಿದು ಸರಿಯಾಗಿ ಹೇಳೋದು ಬಿಟ್ಟು ನಾನಿದ್ದ ಪರಿಸ್ಥಿತಿನೂ ಅರಿಯದೆ ಹಾಗೆ ಒಡೆದು ಬೈತಿರ್ಲಿಲ್ಲ ಎಂದ ಹುಡುಗಿ ನಿಟ್ಟುಸಿರು ಬಿಟ್ಟು ಮಲಗಿದ್ಲು. ಇತ್ತ ಗುಣ ಅಗಸ್ತ್ಯನ ಬಳಿ ಒಮ್ಮೆ ಮಾತಾಡಬೇಕು ಎಂದುಕೊಂಡವನಿಗೆ ಸಾಕಷ್ಟು ಕೆಲಸ ಇದೆ. ಅದನ್ನೆಲ್ಲ ಮುಗಿಸಿ ಅವನನ್ನು ಮೀಟ್ ಮಾಡಿ ಇಂದು ಮತ್ತೆ ಅಗಸ್ತ್ಯನನ್ನು ಒಂದು ಮಾಡಬೇಕು ಎಂದು ಯೋಚಿಸ್ದ. ಹೀಗೆ ಒಂದು ವಾರ ಕಳೀತು. ಗುಣ ವರ್ಕ್ನಲ್ಲಿ ಬ್ಯುಸಿ ಆದರೆ ಇಂದು ಕೂಡ ಈಗಾಗಲೇ ಬೇರೆ ಬೇರೆ ಕಂಪನಿಗಳ ಅಗ್ರಿಮೆಂಟ್ ಮಾಡಿಸೋದ್ರಿಂದ ಮುಂದಿನ ವರ್ಕ್ ಬಗ್ಗೆ ಸ್ವಲ್ಪ ಬ್ಯುಸಿ ಇದ್ಲು. ಇತ್ತ ಅಗಸ್ತ್ಯ ಕೂಡ ಲಾರೆನ್ಸ್ ಏನೋ ಕೆಲಸದ ನಿಮಿತ್ತ ಶ್ರೀಲಂಕಾಗೆ ಕರೆದಿದ್ದಕ್ಕೆ ಅವನು ಕೂಡ ಹೋಗಿದ್ದ. ಅವನು ಕೂಡ ಒಂದು ವಾರ ಬಿಟ್ಟು ಮತ್ತೆ ಇಂದುನ ನೋಡೋಕ್ಕೆ ಬರ್ತಾನೆ. ಅಂದು ಇಂದು ಕಾರ್ ತಗೊಂಡು ಒಬ್ಬಳೇ ಹೋಗೋದು ನೋಡಿ ಇವತ್ತು ನಾನೇ ಎಲ್ಲ ಮಾತಾಡಿ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಎಂದು ಇಂದು ಕಾರ್ನ ಫಾಲೋ ಮಾಡಿದ್ದ. ಇಂದು ಹೋಗಿದ್ದು ಒಂದು ಸೇವಾ ಟ್ರಸ್ಟ್ಗೆ. ಅಗಸ್ತ್ಯ ತುಸು ಕನ್ಫ್ಯೂಸ್ನಲ್ಲೇ ಅವಳ ಹಿಂದೆ ಹೋಗ್ತಾನೆ. ಇಂದು ಒಳಗೆ ಹೋದವಳು ಅಲ್ಲಿದ್ದ ಸಾಕಷ್ಟು ಮಕ್ಕಳನ್ನು ನೋಡಿ ಎಲ್ಲರಿಗೂ ಸ್ವೀಟ್ ಕೊಡೋಕ್ಕೆ ಹೇಳಿ ಮಕ್ಕಳಿಗೆ ಚಾಕ್ಲೇಟ್, ಬಟ್ಟೆ ಎಲ್ಲ ಕೊಟ್ಟ ಹುಡುಗಿ ಆ ಟ್ರಸ್ಟ್ ಮಹಿಳೆಯೊಬ್ಬಳ ಬಳಿ ಮಾತಾಡ್ತಿದ್ಲು. ಅದನ್ನು ಕೇಳ್ಕೊಂಡ ಅಗಸ್ತ್ಯನಿಗೆ ಕಣ್ ತುಂಬಿತು. ಅಲ್ಲಿ ಸ್ವಲ್ಪ ಸಮಯ ಮಕ್ಕಳ ಜೊತೆ ಕಳೆದ ಹುಡುಗಿ ಹೊರಗೆ ಹೋಗುತ್ತಿದ್ದವಳು ಅವಳ ಕಾರ್ ಹತ್ತಬೇಕು ಎನ್ನುವಾಗ ಅಗಸ್ತ್ಯ ಅವಳ ಬಾಯಿ ಮುಚ್ಚಿ ಅವಳನ್ನು ಎತ್ಕೊಂಡು ಹೋಗಿ ತನ್ನ ಕಾರ್ನಲ್ಲಿ ದೂಡಿ ಅವಳ ಕೈ ಕಟ್ಟಿ ಮತ್ತೆ ಬಾಯಿ ಮುಚ್ಚಿ ಡ್ರೈವರ್ ಸೀಟ್ನಲ್ಲಿ ಕೂತವನ ಹುಬ್ಬು ಗಂಟಕಿದೆ. ಇಂದು ಕೊಸರು ತಲೆ ಇದ್ರೆ ಹುಡುಗ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ರೆ ಸರಿ ಎಂದು ಗದ್ರದ. ಇಂದು ಅವನನ್ನೇ ಹುಬ್ಬು ಗಂಟೆಗೆ ನೋಡ್ತಿದ್ರೆ ಅವನು ಸೀದಾ ತನ್ನ ಕಾರ್ನ ಡ್ರೈವ್ ಮಾಡುತ್ತಾ ಕರೆದುಕೊಂಡು ಹೋಗಿದ್ದು ಯಾರೂ ಇಲ್ಲದ ಒಂದು ಪ್ಲೇಸ್ಗೆ. ಅಲ್ಲಿಗೆ ಹೋಗಿ ಇಂದುನ ಕೆಳಗಿಳಿಸ್ದ.
ಇಂದು ಅಲ್ಲಿಂದ ಓಡಿ ಹೋಗುತ್ತಿದ್ದವಳ ಕೈ ಬಿಗಿಯಾಗಿ ಹಿಡಿದ ಅಗಸ್ತ್ಯನ ಕೋಪದ ಮುಖ ನೋಡಿದ ಹುಡುಗಿ ಕೂಡ ಕೋಪದಲ್ಲೇ ಕೈಗೆ ಕಟ್ಟಿರೋದು ಬಿಚ್ಚಿ ಎನ್ನುವಂತೆ ಕೊಸರಾಡ್ತಿದ್ಲು. ತಕ್ಷಣ ಅಗಸ್ತ್ಯ, ಈಗೆಲ್ಲ ಓಡೋಗದೆ ಕಿರ್ಚದೆ ಬಾಯಿ ಮುಚ್ಕೊಂಡಿದ್ರೆ ಇದನ್ನೆಲ್ಲ ಬಿತ್ತೀನಿ, ಇಲ್ಲ ಇದೇ ನೀರೊಳಗೆ ತಳ್ಳಿಬಿಡ್ತೀನಿ ಎಂದ ಕೋಪದಲ್ಲಿ. ಇಂದು ಏನು ಮಾತಾಡದೆ ಸುಮ್ಮನೆ ನಿಂತ ಹುಡುಗಿ ನೋಡಿದ ಅಗಸ್ತ್ಯ ಅವಳ ಕೈ ಬಿಚ್ಚಿ ಅವಳ ಬಾಯಿಗೆ ಕಟ್ಟಿದ್ದ ತನ್ನ ಕರ್ಚಿಫ್ ತೆಗೆಯೋ ಮುನ್ನ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಅಲ್ಲಿಯವರೆಗೂ ಸ್ವಲ್ಪ ನಿನ್ನ ಬಾಯಿಗೆ ಜಿಪ್ ಹಾಕಿ ನಿಲ್ಲು ಎಂದ ತುಸು ಆರ್ಡರಿಂಗ್ ಟೋನ್ನಲ್ಲಿ. ಮೆಲ್ಲಗೆ ಅಗಸ್ತ್ಯ ಅವಳ ಬಾಯಿಗೆ ಕಟ್ಟಿದ್ದ ಕರ್ಚಿಫ್ ತೆಗೆದ್ರೆ ಹುಡುಗಿ ಕೈ ಮತ್ತೆ ತನ್ನ ಬಾಯಿ ಮುಟ್ಟಿ ನೋಡಿಕೊಂಡವಳಿಗೆ ಕೊರದಂತೆ ನೋವಾಗಿದ್ದು ನೋಡಿ ಕೋಪದಲ್ಲೇ ಅಗಸ್ತ್ಯನ ಕಡೆ ನೋಡಿದ್ರೆ ಅಗಸ್ತ್ಯ ಅವಳನ್ನೇ ಮೇಲಿಂದ ಕೆಳಗೆ ನೋಡಿ ತುಸು ಸೈಲೆಂಟ್ ಆಗಿ ನಿಂತ. ಇಂದು ಕೂಡ ದವಡೆ ಬಿಗಿದು ಅವನಿಗೆ ಬೆನ್ನಾಕಿ ನಿಂತ ಹುಡುಗಿ ನೋಡಿದ ಅಗಸ್ತ್ಯ ಅವಳನ್ನ ಹಿಂದಿನಿಂದ ಅವಳ ನಡು ಬಳಸಿ ಹಿಡಿದ. ಸಡನ್ ಆಗಿ ಅಗಸ್ತ್ಯನ ಈ ವರ್ತನೆ ನೋಡಿದ ಹುಡುಗಿ ಕೊಸರುತ್ತಾ, ಬಿಡಿ ಏನು ಮಾಡ್ತಿದ್ದೀರಾ ಎಂದು ತನ್ನ ಶಕ್ತಿ ಮೀರಿ ಅವನನ್ನು ತಳ್ಳಿದ್ಲು. ಅಗಸ್ತ್ಯ ತುಸು ದೂರ ಸರಿದ್ರು ಮತ್ತೆ ಅಗಸ್ತ್ಯ ಅವಳ ಕೈ ಹಿಡಿದು ತನ್ನತ್ರ ಎಳೆದು ಮುಂದಿನಿಂದ ಇನ್ನಷ್ಟು ಗಟ್ಟಿಯಾಗಿ ತಪ್ಕೊಂಡ. ಹುಡುಗನನ್ನ ದೂರ ತಳ್ಳುವ ಪ್ರಯತ್ನ ಮಾಡುವ ಇಂದೂನ ನೋಡಿ ಅಗಸ್ತ್ಯ, ಸ್ವಲ್ಪ ಸಮಯ ಹಾಗೆ ನಿಲ್ಲೇ ಇಂದು ಎಂದಿದ್ದ. ಇಂದು ತುಸು ಹುಗುಳು ನುಂಗಿ ಅವನನ್ನ ದೂರನೂ ತಳ್ಳದೆ ಹಾಗೆ ಅವನನ್ನ ತಬ್ಬದೆ ಹಾಗೆ ನಿಂತಿದ್ಲು. ಅಗಸ್ತ್ಯ ತುಸು ಸಮಯ ಹುಡುಗಿನ ತಬ್ಬಿ ಅವಳ ಭುಜ ಹಿಡಿದ ಹುಡುಗ ಅವಳ ಅತಿ ಸಮೀಪದಲ್ಲಿ ನಿಂತಿದ್ದಾನೆ ಮುಖದ ಬಳಿ. ಇಂದುಗೆ ಅವನ ಅತಿ ಸಮೀಪದ ನೋಟ ಎದುರಿಸಲಾಗದೆ, ಮಿಸ್ಟರ್ ಏನು ಮಾಡ್ತಿದ್ದೀರಾ ಎಂದ ಹುಡುಗಿ ಮಾತಲ್ಲಿ ಇದ್ದ ತೊದಲುವಿಕೆ ಹಾಗೆ ಅವಳ ಮೈ ತುಸು ಕಂಪಿಸೋದು ನೋಡಿದ ಅಗಸ್ತ್ಯ ಅವಳನ್ನ ಇನ್ನಷ್ಟು ಅವನಿಗೆ ಒತ್ತಿ ಹಿಡಿದು ಅವಳ ಗಲ್ಲ ಹಿಡಿದು ತನ್ನ ಮುಖದ ಹತ್ತಿರ ತಂದ. ಇಂದು ಮುಖ ತಿರುಗಿಸಿ ಕಣ್ಣು ಮುಚ್ಚಿದ ಹುಡುಗಿ ಕೆನ್ನೆ ಸೋಕಿದ್ದು ಅಗಸ್ತ್ಯನ ಕುರ್ಚಲಗಡ್ಡ. ಇಂದು ಒಂದು ಕ್ಷಣ ಬೆಚ್ಚಿದ ರೀತಿ ಹಿಂದೆ ಬಾಗಿ, ಬಿಡಿ ನನ್ನ ಎಂದು ಅವನನ್ನು ತಳ್ಳೋಕೆ ನೋಡಿದಷ್ಟು ಅಗಸ್ತ್ಯ ನಿರಾಯಾಸವಾಗಿ ಅವಳನ್ನು ಹಿಡಿದೇ ನಿಂತಿದ್ದ. ಅದು ಕೂಡ ಅವಳನ್ನೇ ನೋಡುತ್ತಾ. ಇದರಿಂದ ಇಂದುಗೆ ಒಂದು ರೀತಿ ಇರಿಟೇಟ್ ಆಗ್ತಿತ್ತು. ಕೊನೆಗೂ ಕಣ್ಮುಚ್ಚಿ ಕೊನೆಯ ಬಾರಿ ಅವನಾಡಿದ ಮಾತು ಮತ್ತೆ ಜಸ್ಸಿನ ಮದುವೆ ಆಗ್ತೀನಿ ಎಂದಿದ್ದೆಲ್ಲ ನೆನೆದ ಹುಡುಗಿಗೆ ಕೋಪ ಜಾಸ್ತಿಯಾಗಿ ಅವನನ್ನು ದೂರ ತಳ್ಳಿದ್ಲು. Stay away mister Agastya Patel, ನಾನು ನಿಮ್ಮ ಜಸ್ಸಿ ಅಲ್ಲ, ಮೈಂಡ್ it ಎಂದಳು ಜೋರಾಗಿ. ಅಗಸ್ತ್ಯ ತುಸು ಮೆಲ್ಲಗೆ ನಗುತ್ತಾ, ನಮ್ಮಿಬ್ಬರ ಮಧ್ಯೆ ಅವಳು ಯಾಕೆಂದು, ಅವತ್ತು ಸುಮ್ಮನೆ ಅವಳನ್ನು ಯೂಸ್ ಮಾಡ್ಕೊಂಡಿದ್ದೆ ಅಷ್ಟೇ, ನಿನ್ನಂಥ ದಡ್ಡ ಶಿಖಾಮಣಿಗೆ ಅಂಥ ಟ್ರೀಟ್ಮೆಂಟ್ ಕೊಟ್ಟರೆ ಸ್ವಲ್ಪನಾದರೂ ಬದಲಾಗ್ತೀಯಾ ಅಂದ್ಕೊಂಡೆ. ಆದರೆ ಅದೇನು ಮನಸ್ಸ ಇಲ್ಲ ಕಲ್ಲ? ಹಾಗೆ ಹೇಳಿದ ನನಗೆ ನೆನಪಿಸ್ಕೊಳ್ಳೋಕೆ ಹಿಂಸೆ ಆಗ್ತಿತ್ತು. ಅಂಥದ್ರಲ್ಲಿ ನಿನ್ನ ಮುಂದೆನೇ ನಿನ್ನ ಗಂಡ ಬೇರೆ ಹುಡುಗಿನ ಲವ್ ಮಾಡ್ತೀನಿ, ಮದುವೆ ಆಗ್ತೀನಿ ಅಂದರೂ ಎಷ್ಟು ಆರಾಮಾಗಿ ಇದೆಯಲ್ಲ, ಅಷ್ಟು ಸ್ಟ್ರಾಂಗ್ ಇದೆಯೇನೆ ಎಂದ ಅವಳನ್ನೇ ನೋಡುತ್ತಾ. ಇಂದು ಇನ್ನಷ್ಟು ಕೋಪದಲ್ಲಿ, ಶಟಪ್ ಮಿಸ್ಟರ್ ಅಗಸ್ತ್ಯ ಅವರೇ, ಫಸ್ಟ್ ಆಫ್ ಆಲ್ ನಾನು ನೀವೇಳ ಯಾರೋ ಇಂದು ಅಲ್ಲ, I am ಸಂಸ್ಕೃತಿ ಎಂದಳು. ಅವನ ಮುಂದೆ ಕೈ ಕಟ್ಟಿ ದಿಟ್ಟವಾಗಿ ನಿಂತು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.